ಭೀಮನ ಅಮಾವಾಸ್ಯೆ ದಿನ ಎಲ್ಲರೂ ಗಂಡನ ದೀರ್ಘಾಯುಷಿಗಾಗಿ ಪ್ರಾರ್ಥಿಸುತ್ತಾರೆ. ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ರಾಜ ತನ್ನ ಮೃತನಾದ ಮಗ ಜಯಶೀಲನ ಇಟ್ಟುಕೊಂಡು ತನ್ನ ಪಿತೃಗಳಿಗೆ ಯಾರು ತಿಲೋದಕವನ್ನು ಕೊಡುತ್ತಾರೆ ಎಂಬ ಆಘಾತದಲ್ಲಿ ಮೃತ ಮಗನಿಗೆ ಮದುವೆ ಮಾಡಿದರೆ ಆತನ ಹೆಂಡತಿ ಪಿತೃಗಳಿಗೆ ಸದ್ಗತಿ ಕೊಡಬಹುದು ಎಂದು ಯೋಚಿಸಿ ತನ್ನ ಮೃತ ಮಗನನ್ನು ಯಾರು ಮದುವೆಯಾಗಲು ಒಪ್ಪುತ್ತಾರೆ ಅವರಿಗೆ ಯಥೇಚ್ಛ ದಾನ ಕೊಡುವುದಾಗಿ ಹೇಳುತ್ತಾನೆ. ಒಬ್ಬ ಬಡ ಬ್ರಾಹ್ಮಣ ಬಡತನ ನೀಗಿಸಿಕೊಳ್ಳಲು ತನ್ನ ಮಗಳನ್ನು ಆ ಮೃತ ರಾಜಕುಮಾರನಿಗೆ ಮದುವೆ ಮಾಡಿಕೊಡುತ್ತಾನೆ. ಮದುವೆಯ ನಂತರ ಮೃತ ರಾಜಕುಮಾರನ ಹೆಣ ಸುಡಲು ಎಲ್ಲರೂ ಸೇರಿದಾಗ ಮೃತ ರಾಜಕುಮಾರನ ಹೆಂಡತಿ ದುಃಖ ಸಹಿಸಲಾಗದೆ ಶಿವ ಪಾರ್ವತಿಯನ್ನು ಸ್ಮರಿಸಿ ಅಗ್ನಿಸ್ಪರ್ಶ ಮಾಡುತ್ತಾಳೆ. ದೈವಲೀಲೆಯಿಂದ ಜೋರಾದ ಮಳೆಗೆ ಬೆಂಕಿ ಆರಿ ಶಿವ ಪಾರ್ವತಿ ಪ್ರತ್ಯಕ್ಷವಾಗಿ ರಾಜಕುಮಾರಿಗೆ ಚಿತೆಯ ಮೇಲಿರುವ ನಿನ್ನ ಗಂಡ ನಿದ್ರಿಸುತ್ತಿದ್ದಾನೆ, ಹೋಗಿ ಎಬ್ಬಿಸು, ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವಾದ ಮಾಡುತ್ತಾರೆ. ರಾಜಕುಮಾರಿ ನೋಡಿದಾಗ ರಾಜಕುಮಾರ ಕಣ್ಣು ಬಿಟ್ಟು ಚಿತೆಯ ಮೇಲಿಂದ ಏಳುತ್ತಾನೆ. ಇನ್ನಷ್ಟು ಪೌರಾಣಿಕ ಕಥೆಗಳಿಗಾಗಿ ನನ್ನನ್ನು ಫಾಲೋ ಮಾಡಿ. Thank you.